ಮಾಡಿಲ್ಲ ಗುರು, ನುಗ್ತಾನೇ ಇಲ್ಲ, ಆ ಟಾರ್ಕ್ ಇಲ್ಲ, ನುಗ್ಗುತ್ತಲ್ಲ ಅದಿಲ್ಲ. ಯಾಕಂದರೆ ಆ ನೇಕೆಡ್ ಓಡಿಸ್ಬಿಟ್ಟು ಇದು ಓಡಿಸ್ಬೇಕಾ ನಂಗೆ ಅನಿಸ್ತಾ ಇರೋದು. ಲೀನಿಯರ್ ಪವರ್ ಇದೆ, ಲೀನಿಯರ್ ಆಗಿದೆ. ಆಮೇಲೆ ಮೇನ್ ಖುಷಿ ಆಗೋದು ಇದರಲ್ಲಿ ಎಲ್ಲೂ ಗೇರ್ ಕೇಳಲ್ಲ ಗಾಡಿ. ನೋಡಿ, ಫೋರ್ತ್ ಗೇರು.
ಹಿಮಾಲಯನ್ ಓನರ್ಗೆ ಎಕ್ಸ್ಪಲ್ಸ್ ಹೈಟ್ ಆಗುತ್ತಾ ಅಂತ ಚೆಕ್ ಮಾಡೋಣ. ಇದು ಏಯ್ಟ್ ತರ್ಟಿ ಫೈವು, ಬಟ್ ನಮ್ಮದು ಏಯ್ಟ್ ಟೆನ್ನು, ಬಟ್ ಸ್ಟಿಲ್ ಇದು manageable because of weight. So ಆರಾಮಾಗಿ ಕುತ್ಕೋಬೋದು ನೀವು.
ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನನಗೆ ತುಂಬ ಡಿ ಎಮ್ ಬಂದಿದ್ದು ಮೆಸೇಜ್ ಬಂದ್ಬಿಟ್ಟು ಈ ಗಾಡಿ ರಿವ್ಯೂ ಮಾಡಿ ಅಂತ. ಸೊ ಹಳೆ ಚಾನಲಲ್ಲಿ ನಮ್ಮದು two hundred oil cooled Xpulse review ಮಾಡಿದ್ವಿ. ಇದು I am no I am too late, but still ಒಳ್ಳೆ ಟೈಮ್ ಅನಿಸುತ್ತೆ, ಯಾಕಂದರೆ ಈ ಕಾಂಪಿಟೇಷನಲ್ಲಿ ಹೆವಿ ಗಾಡಿಗಳಿದೆ. ನಾನು ಆಮೇಲೆ ಎ ಡಿ ವಿ ಓಡಿಸ್ತಾ ಇರೋದ್ರಿಂದ ಈಗ I can tell you exactly ಈ ಥರದ್ದೊಂದು ಗಾಡಿ ನೀವು ಇಟ್ಕೋಬೇಕಾ ಮನೇಲಿ ಅನ್ನೋದು. So let's do a test drive. ನನಗೆ ಗೊತ್ತಿಲ್ಲ, ಇದು ತುಂಬ ಉಜ್ಜಾಡ ಇರೋಂಗಿದೆ ಗಾಡಿ. ನೋಡ್ತಾ ಇದ್ದರೆ ಟಾಪ್ ಸ್ಪೆಕ್ ಗಾಡಿ. ಇದಕ್ಕಿಂತ ಬೇಸಿಕ್ ಸ್ಪೆಕ್ಕಲ್ಲಿ ನಿಮಗೆ ಇದೊಂದು ಡಿಸ್ಪ್ಲೇ ಒಂದು ಚೇಂಜ್ ಆಗುತ್ತಂತೆ ಅಷ್ಟೇ. ಆಮೇಲೆ ಈ ಸಲ ಮೇನು ಚೇಂಜ್ ಮಾಡಿರೋದು ನಮ್ಮ ಹೀರೋದವರು ಇದು windshield, liquid cooling system same ನಮ್ಮ ಕರಿಸ್ಮಾದ ಇಂಜಿನ್ ತೆಗೆದು ಇದು ಕೂರಿಸಿ ಸ್ವಲ್ಪ ಟ್ಯೂನಿಂಗ್ ಮಾಡಿದ್ದಾರೆ. ಕರಿಸ್ಮಾನ ಈಗ ಓಡ್ತಾ ಇದೆ ಗಾಡಿ, ಆದರೆ ಅಷ್ಟು ರನ್ನಿಂಗಲ್ಲಿ ಇಲ್ಲದೆ ಇರೋದ್ರಿಂದ ಒಳ್ಳೆ ಸ್ಟ್ರಾಟಜಿ. ಅದೇ ಇಂಜಿನ್ ಇದು ಕೂರಿಸಿ ಎಕ್ಸ್ಪಲ್ಸ್ ಹೆಂಗಿರು ಹಿಟ್ಟಾಗಿತ್ತು. So this gives you more mileage liquid cooling ಇರೋದ್ರಿಂದ. ಸೊ ಎಷ್ಟು ಸ್ಪೀಡು ಏನು ಕತೆ ಅಂತೆಲ್ಲ ನೋಡೋಣ, ಹೆಂಗಿದೆ ಗಾಡಿ ಓಡ್ಸೋಕ್ಕೆ ಅನ್ನೋದು. ರೋಡಿಂಗು ಎರಡು ಥರ. ಸೊ ಸದ್ಯಕ್ಕೆ ನಾವು ರೋಡಲ್ಲಿರೋದ್ರಿಂದ will test it in road mode. ಹೂ ಪಿಕಪ್ ಇದೆ ಗುರು. Suspension ನೋಡಿ ಏನು ಮಜಾ ಇದೆ. ಎ ಡಿ ವಿ ಮಿಷಿನ್ಗಳಲ್ಲಿ ಇದೊಂದು ಖುಷಿ ನಿಮಗೆ, suspension ಒಂಥರ ಮಜಾ ಕುಣಿದಾಡುತ್ತಂಗೆ. ಸಾರಿ ಸ್ನೇಹಿತರೆ, ಗೋಪುರ ಆ್ಯಂಗಲ್ಲು ಸ್ವಲ್ಪ ವಿಚಿತ್ರವಾಗಿತ್ತು. ಸೊ ನಾನೇನು ಹೇಳ್ತಿದ್ದೆ ಅಂದರೆ, ಈ ಹೈವೇ ಕ್ರೂಸಿಂಗಲ್ಲಿ ಕಷ್ಟ ಇತ್ತು ಆ ಗಾಡಿ ಹಳೆ ವರ್ಷನು. ಬಟ್ ಇದು ಬಂದ್ಬಿಟ್ಟು ನನ್ನ ಪ್ರಕಾರ ಆರಾಮಾಗಿ one thirty to one forty ತನಕ ಹೋಗುತ್ತೆ. ಸೊ ಒನ್ ಫಾರ್ಟಿ ಅಂದರೆ ನಿಮಗೆ ಕ್ರೂಸೇಬಲ್ ಸ್ಪೀಡ್ ಬಂದ್ಬಿಟ್ಟು ಒಂದು ನೂರಿಪ್ಪತ್ತು ನೂರ ಹತ್ತರಲ್ಲಿ without any vibration, without fatigue ಹೊಡಿಬೋದು ಅಂತ. ಸೊ ಅದರಿಂದ ಹೈವೇಗೂ ಚೆನ್ನಾಗಿದೆ ಗಾಡಿ. ಆಮೇಲೆ ಮೋರ್ ಪ್ರಾಕ್ಟಿಕಲ್ ಆಯಿತಾ, ಬೀಯಿಂಗ್ ಎನ್ ಹಿಮಾಲಯನ್ ಓನರ್ ನಾನು ಇದನ್ನು ಹೇಳ್ತೀನಲ್ಲ, this is more practical. ನಿಮಗೆ ಸಿಟಿಲಿ ಓಡಿಸ್ತಿದ್ದೀರಾ ಅಂದ್ರೂ ಓಕೆ, ತುಂಬ ಆಫ್ ರೋಡಿಂಗ್ ಮಾಡ್ತೀರಾ ಅಂದರೂ ಓಕೆ, because weight matters. ನಾವು ಕೆಲವೊಂದು ಸಲ ತುಂಬ ಕಷ್ಟದ ಸಿಚುವೇಷನ್ಗಳಲ್ಲಿ ಹಿಮಾಲಯನ ತೆಗೆದು ಈ ಕಡೆಗೆ ಹಾಕೋಕ್ಕಾಗಲ್ಲ, because one ninety six K G ಇದೆ. ಈ ಗಾಡಿ ಬಂದ್ಬಿಟ್ಟು ಆರಾಮಾಗಿ ಆಟ ಆಡ್ಬೋದು ಆಫ್ ರೋಡಿಂಗ್ಗಳೆಲ್ಲ, ಅದನ್ನು ಆರಾಮಾಗಿ ಹೊಡ್ಕೊಂಡು ಹೋಗುತ್ತೆ. ಬಟ್ ಹೈವೇ ಕೆಪಾಸಿಟಿ ಬಂದಾಗ ಅದು, ಆಮೇಲೆ ಟೂರಿಂಗ್ ಕೆಪಾಸಿಟಿ ಬಂದಾಗ ಅದು, because that's a different category. ಅದು ಎ ಡಿ ವಿ ಟೂರರು, ಇದು ಪಕ್ಕ ಆಫ್ ರೋಡರು.
ಪ್ರೈಸ್ ಕನ್ಸ್ಟ್ರೆಂಟ್ಸು, ಮೈಲೇಜ್ ಎಲ್ಲ ಹೋಲ್ಸ್ಕೊಂಡ್ರೆ this has a better value for money ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಈ ಸಲ ಸಿಕ್ಸ್ ಸ್ಪೀಡ್ ಇದೆ. ಬ್ರೇಕಿಂಗ್ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು, ಅಷ್ಟಕ್ಕಷ್ಟೇ braking. Maybe test ride vehicle ಆಗಿರೋದ್ರಿಂದ you can't expect much. Turning radius ಚೆನ್ನಾಗಿದೆ ಗುರು, ಎಂಥ ಕಷ್ಟದ ಸಿಚುವೇಷನಲ್ಲಿ ಗಾಡಿ ತಿರ್ಸ್ಕೊಳಕ್ಕೆ ಈಸಿ. ಇದಕ್ಕೆ ಎಕ್ಸ್ಟ್ರೀಮ್ ಟೂ ಫಿಫ್ಟಿ ಆರ್ಗಿಂತ ಒಂದು ನಾಲ್ಕು ಸಾವಿರ ಜಾಸ್ತಿ ಇದೆ ಪ್ರೈಸು, ಎರಡು ಮೂವತ್ತೆಂಟು ತನಕ ಆಗುತ್ತೆ ನಿಮಗೆ ಟಾಪ್ ಸ್ಪೆಕ್ಕು. ಮಜಾ ಇದೆ ಗೊತ್ತಾ, ಟೂ ಏಯ್ಟ್ ತರ್ಟಿ ಫೈವ್ ಬರುತ್ತೆ. Power figures almost same, twenty five twenty seven N M ಅಷ್ಟು, ಟ್ವೆಂಟಿ ಫೈವ್ ಎನ್ ಎಮ್ ಅಷ್ಟು ನಿಮಗೆ torque, twenty seven N M ಅಷ್ಟು ಪವರು. ನನ್ನ ಕೇಳಿದ್ರೆ ನೀವು ಎ ಡಿ ವಿಲ್ ನೋಡ್ತಾ ಇದ್ದೀರಾ ಗಾಡಿ ಅಂತಂದರೆ ಇದ್ರ ಬಿಟ್ಟರೆ ಬೇರೆ ಯಾವುದು ಗಾಡಿನೇ ಇಲ್ಲ ಈ ಪ್ರೈಸಲ್ಲಿ. ಇನ್ನೆಲ್ಲ ಮೂರು ಲಕ್ಷ ನಾಲ್ಕು ಲಕ್ಷ ಬ್ರ್ಯಾಕೆಟಲ್ಲಿ ಬಂದ್ಬಿಡುತ್ತೆ. Because that has an higher C C engine. ಕಣ್ಣು ಮುಚ್ಕೊಂಡು ಈ ಗಾಡಿ ತೊಗೋಬೋದು. ಮೈಲೇಜ್ ಅಷ್ಟೇ ನಿಮಗೆ ಮೂವತ್ತೈದು, ಓಯ್ ಏನಣ್ಣ ಮೂವತ್ತೈದಂತೂ ಆರಾಮಾಗಿ ಬರುತ್ತೆ ಮೈಲೇಜ್. ಯಾಕಂದರೆ ಈ ಟೆಸ್ಟ್ ರೈಡ್ ಗಾಡಿನೇ ನನಗೆ ತೋರಿಸ್ತಾ ಇರೋ ಪ್ರಕಾರ ಇದು ಮೂವತ್ತ್ಮೂರು ತೋರಿಸ್ತಾ ಇದೆ ಮೈಲೇಜು. ಸಾರಿ ಸ್ನೇಹಿತರೆ, ಮೈಲೇಜ್ ಬಂದ್ಬಿಟ್ಟು ಇಪ್ಪತ್ತೇಳು ತೋರಿಸ್ತಾ ಇದೆ. ಸೊ ಇದೊಂದು ಇರ್ಬೋದು, ನನಗೆ ಗೊತ್ತಿಲ್ಲ. ನೀವೇನಾದರೂ ಎಕ್ಸ್ಪಲ್ಸ್ ಓನರ್ಸ್ ತೊಗೊಂಡಿದ್ರೆ ಎಷ್ಟು ಮೈಲೇಜ್ ಬರ್ತಿದೆ ಅಂತೇಳಿ ಹೈವೇಲಿ ಹೊಡಿಬೇಕಾದ್ರೆ, ಬರೀ ಆಫ್ ರೋಡಿಂಗ್ ಸಿಟಿಲಲ್ಲ, ಒಂದು ಆ್ಯಾವ್ರೇಜಾಗಿ ಎಷ್ಟು ಬರ್ತಿದೆ ಅಂತೇಳಿ. ನನ್ನ ಪ್ರಕಾರ ಲಿಕ್ವಿಡ್ ಕೂಲಿಂಗ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಬೋದು ಮೈಲೇಜ್, ಯಾಕಂದರೆ ಇದು ಟಾಪ್ ಸ್ಪೀಡ್ ಜಾಸ್ತಿ ಇದೆ. ಗಾಡಿ ಮೈಂಟೈನ್ ಮಾಡಿಲ್ಲ ಗುರು, ನುಗ್ತಾನೇ ಇಲ್ಲ, ಆ ಟಾರ್ಕ್ ಇಲ್ಲ, ನುಗ್ಗುತ್ತಲ್ಲ ಅದಿಲ್ಲ. ಯಾಕಂದರೆ ಆ ನೇಕೆಡ್ ಓಡಿಸ್ಬಿಟ್ಟು ಇದು ಓಡಿಸ್ಬೇಕಾ ನಂಗೆ ಅನಿಸ್ತಾ ಇರೋದು. ಲೀನಿಯರ್ ಪವರ್ ಇದೆ, ಲೀನಿಯರ್ ಆಗಿದೆ. ಆಮೇಲೆ ಮೇನ್ ಖುಷಿ ಆಗೋದು ಇದರಲ್ಲಿ ಎಲ್ಲೂ ಗೇರ್ ಕೇಳಲ್ಲ ಗಾಡಿ. ನೋಡಿ ಫೋರ್ತ್ ಗೇರು, ಗಾಡಿ ಗೇರೇ ಕೇಳ್ತಾ ಇಲ್ಲ, ಮಜಾ ಇದೆ. ಹಿಮಾಲಯನ್ ಓಡಿಸ್ಬಿಟ್ಟು ಅಂತ ಇದನ್ನು ಓಡ್ಸೋಕ್ಕೆ. ಆಮೇಲೆ ಹ್ಯಾಂಡ್ಲ್ ಬಾರ್ ಪೊಸಿಷನ್ ಅಷ್ಟೇ ನೋಡಿ, ಒಂಥರ upright, you can ride all day long ಅಂತಾರಲ್ಲ ಆ ಥರ. ಈ ಒಂದು ಸಲ ಟರ್ನಿಂಗ್ ರೇಡಿಯಸ್ ಚೆಕ್ ಮಾಡೋಣ. This plays a major role in city.
ಚೆನ್ನಾಗಿದೆ. ಆಮೇಲೆ ಇದನ್ನು ನಾನು ಸುಮ್ಮನೆ ಹಿಂಗೆ ಚಚ್ತಾ ಇದ್ದೀನಿ, ಆ್ಯಕ್ಚುಲಿ ಚಚ್ಚಕ್ಕಲ್ಲ ಗಾಡಿ ಇರೋದು, ಆಫ್ ರೋಡಿಂಗಿಗೆ ಆ ಥರ ಇದಕ್ಕೆ. ಆಮೇಲೆ ಸಿಟಿಲೂ ಓಡಾಡೋಕ್ಕೆ ನಮ್ಮ ಇಂಡಿಯನ್ ರೋಡ್ಸ್ಗೆ ಎಸ್ಪೆಷಲಿ ಈಗ ಎ ಡಿ ವಿಗಳು ಕಾರಲ್ಲಿ ಹೋದರೆ ಎಸ್ ಯು ವಿಗಳು ಏನಕ್ಕೆ ಇಷ್ಟು ಓಡ್ತಿದೆ ಅಂದರೆ ಇಂಡಿಯನ್ ರೋಡ್ ಕಂಡೀಷನ್ ಹಂಗಿದೆ ಗುರು. So this makes more sense ಆಯಿತಾ. ಚೆನ್ನಾಗಿದೆ ಗಾಡಿ.
ಈಗ ಕೆಲವ್ರಿಗೆ ಪ್ರಶ್ನೆ ಇರುತ್ತೆ, ಹಳೇದು ಎಕ್ಸ್ಪಲ್ಸ್ ನಿಲ್ಲಿಸ್ಬಿಟ್ರಾ ಅಂತ. ಯಾಕಂದರೆ ಅದಕ್ಕೂ ಫ್ಯಾನ್ಸು ಇದ್ದಾರೆ. ಸೊ ಅದರಲ್ಲಿ ರ್ಯಾಲಿ ವರ್ಷನ್ ಇಲ್ಲದೆ ಇರೋದ್ರಿಂದ ಹೊಸ ವರ್ಷನಲ್ಲಿ ಹಳೇದು ಡಾಕರ್ ವರ್ಷನ್ನ ಹಂಗೆ ಇಟ್ಕೊಂಡಿದ್ದಾರೆ. ಈ ರ್ಯಾಲಿ ವರ್ಷನ್ಗಳು ನಿಮ್ಗೆ ಈ ಶೋರೂಮಲ್ಲಿ ಬಂದರೆ ಇನ್ನೂ ಇದೆ. ಇದ್ರ ಸೀಟ್ ಹೈಟೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತೇ ಇದೆ, ಜಾಸ್ತಿ ಬರುತ್ತೆ. ಕುದುರೆ.
ಓಡಿಸಿದ್ರಾ?
ಸ್ವಲ್ಪ ಹೀಟ್ ಫೀಲ್ ಸೆನ್ಸೇಷನ್ ಆಯ್ತು.
ಇದು ಮೇಂಟೈನ್ ಆಗಿಲ್ಲ ಅನಿಸುತ್ತೆ,
ಇಲ್ಲ, ನಾಲ್ಕು ಎಂಟುನೂರು ಹೊಡೆದವ್ರು ಆಲ್ರೆಡಿ.
ಎಳಿತಾನೇ ಇಲ್ಲ ಗಾಡಿ.
ಥರ್ಡ್ ಫೋರ್ತ್ ಸ್ವಲ್ಪ ಹೈ ಅನ್ಸುತ್ತಲ್ಲ.
ಲ್ಯಾಗು ಅದು ಒಳ್ಳೆ ಪವರ್ ಇದೆ.
ಯಾವ್ದ್ರ ಅದ್ರದಾ?
ಹ್ಞೂ ಓಡ್ಸೋಕೆ ಭಾರಿ ಮಜಾ ಇದೆ. ಆದರೆ ಸೊ ಇವರೊಬ್ಬರು ಕಸ್ಟಮರು ಆ್ಯಕ್ಚುಲಿ ಕನ್ಫ್ಯೂಸ್ ಆಗಿದ್ರು, ಇದು ಇದು ತೊಗೊಳೋದು ಇದು ತೊಗೊಳೋದು ಅಂತ. ಸೊ ಅದರಿಂದ ಮಾತಾಡ್ತಾಯಿದ್ವಿ.
ಹಾಂ ಬ್ರೋ,
ಇದು ಸ್ವಲ್ಪ ಲ್ಯಾಗ್ ಇದೆ ಅಂತ ಅನ್ಸುತ್ತೆ, ಮೇ ಬಿ ಸರ್ವಿಸ್.
ನಾನು ಅದೇ ಅನ್ಕೊಂಡೆ ಥರ್ಡ್ ಫೋರ್ತಲ್ಲಿ ಹೈ ಸೊ ಇಲ್ಲ.
ಅದು ಸ್ಪಾರ್ಕ್ ಸ್ಪಾರ್ಕ್ ಪ್ಲಗ್ಗು ಒಂಥರ ಇದಾದಾಗ ಬರುತ್ತಲ್ಲ, ಕ್ಲೀನಿಂಗ್ ಆಗದೆ ಇದ್ದಾಗ ವಾಪಸ್ ಎಳೀತಲ್ಲ ಗಾಡಿ, ಹಂಗಿದೆ.
ಹಾಂ, ಸ್ವಲ್ಪ ಹೀಟು
ಹ್ಞೂ ಹೀಟು ಹೊಡಿತಾ ಇದೆ.
ಅಲ್ಲಿ ಕೈ ಇಟ್ರೇನೆ ಫೀಲ್ ಆಗುತ್ತೆ ಬಿಡಿ.
ಹೌದು,
ಅದು ಹೆಂಗಿದೆ?
ಅದು ಗಾಡಿ ಹೆವಿ ಫನ್ ಇದೆ ಬ್ರೋ, ಓಡ್ಸಿ ನೋಡ್ಬೇಕಾಯ್ತು ನೀವು.
ಹಾಂ, ಇಲ್ಲ, ಅದು ಓಡಿಸಿಲ್ಲ.
ಅದು ಆದರೆ ಏನು ಗೊತ್ತಾ, ಅದರಲ್ಲಿ ಟೂರಿಂಗ್ ಸೆಟಪ್ ಮಾಡೋಕ್ಕಾಗಲ್ಲ, ಒಂದು ಫ್ಯಾಮಿಲಿನ ಒಬ್ಬನ ಕೂರ್ಸ್ಕೊಳಕ್ಕಾಗಲ್ಲ.
ಆಗಲ್ಲ. ಆಮೇಲೆ ಬ್ಯಾಕ್ ಪೇನ್ ಬರುತ್ತೇನೋ ಅದರಲ್ಲಿ ಅನಿಸುತ್ತೆ ಜಾಸ್ತಿ ಓಡ ಸ್ವಲ್ಪ ಇದಾದರೆ.
ಇಲ್ಲ, ಅದು ಅಭ್ಯಾಸ ಆಗುತ್ತೆ, ಅದೆಲ್ಲ ಸುಮ್ಮನೆ. ಆರ್ ಒನ್ ಫೈ ಎಲ್ಲ ಯಾವುದ್ಯಾವುದೋ ಟ್ರ್ಯಾಕಿಗೆ ತೊಗೊಂಡೋಗ್ತಾರೆ, ಅದೆಲ್ಲ ಪ್ರಾಬ್ಲಮ್ಮು. ಇದಕ್ಕೆ ಮಾ ಪ್ರಾಕ್ಟಿಕಲಾಗಿ ಏನು ಬೇಕಾದ್ರೆ ಹಾಕೋಬೋದು.
ಹಾಂ, ಇದ್ರಲ್ಲಿ ಏನು ಬೇಕಾದ್ರೆ ಹಾಕೋಬೋದು.
ಹ್ಞೂ ಒಂದೇ ಒಂದು ಟ್ಯೂಬ್ಲೆಸ್ ಇಲ್ಲ.
ಅದು ನಾವು ಕೇಳಿದ್ವಿ, ಟ್ಯೂಬ್ಲೆಸ್ ಸೆಕ್ಷನ್ನೇ ಬರಲ್ಲ ಅಂದ ಅವನು.
ಹ್ಞೂ
ನಾವು ಟ್ಯೂಬ್ಲೈಟ್ ಬೇಕೇ ಬೇಕು ಅಂದರೆ ಇಲ್ಲ ಅಂದ.
ಹ್ಞೂ ಟ್ಯೂಬ್ಲೆಸ್ ಬರೋಲ್ಲ,
ಅದು ಸ್ಪೋಕ್ಸ್ ಇದು ಚೇಂಜ್ ಮಾಡಬೇಕು ಅವತ್ತು, ಮ್ಯಾಗ್ ವೀಲ್ ಹಾಕ್ಬೇಕಾ ಅಂತ.
ಮ್ಯಾಗ್ವಿಲ್ ಹಾಕಿದ್ರೆ ಆಗಲ್ಲ ಆಫ್ ರೋಡಿಂಗಿಗೆ.
ಹಾಂ, ಹಲೋ.
ಆಗಿದೆ ಗಾಡಿ. ಸೊ ನಿಮಗೇನಾದರೂ ಈ ಗಾಡಿ ಬಗ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನೀವು ಪ್ರೀಮಿಯಾ ಶೋರೂಮ್ ಅಂಬೇಡ್ಕರ್ ಕಾಲೇಜ್ ಹತ್ರ ಬಂದು ವಿಸಿಟ್ ಆಗ್ಬೋದು. ಇಲ್ಲಿಗೆ ಈ ವ್ಲಾಗು ಇಷ್ಟೇ. ನೀವೇನೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care. Bye.